Hi children. ಹಾ, ನಾವು ವಿಜ್ಞಾನದಲ್ಲಿ ಸರಳ ಪ್ರಯೋಗಗಳಲ್ಲಿ ಬಂದಾಗ ಆ, ಸ್ಥಾಯಿ ವಿದ್ಯುತ್ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಥಾಯಿ ವಿದ್ಯುತ್ ಅಥವಾ ಸ್ಥಿರ ವಿದ್ಯುತ್. ಸ್ಥಿರ ಅಂದ್ರೆ ಒಂದು ಕಡೆ ಇರ್ತಕ್ಕಂಥದ್ದು, ಎಲ್ಲೂ ಓಡಾಡದೆ ಇರ್ತಕ್ಕಂಥ ಒಂದು ವಸ್ತುವಿನಲ್ಲಿ ಇರ್ತಕ್ಕಂಥ ಒಂದು ವಿದ್ಯುತ್ ಅಂತ. ಸ್ಥಿರ ವಿದ್ಯುತ್ ಅಂದ್ರೆ ಒಂದೇ ಕಡೆ ಸ್ಥಿರವಾಗಿ ಇರ್ತಕ್ಕಂಥ ವಿದ್ಯುತ್ ಅನ್ನ ಸ್ಥಿರ ವಿದ್ಯುತ್ ಅಥವಾ ಸ್ಥಾಯಿ ವಿದ್ಯುತ್ ಅಂತ ಕರಿತೀವಿ. ಅದರ ಬಗ್ಗೆ ನಾವೊಂದು ಸರಳ ಪ್ರಯೋಗವನ್ನು ಮಾಡೋಣ. ಆ ಎಲ್ಲಾ ವಸ್ತುಗಳಲ್ಲೂ, ಉದಾಹರಣೆಗೆ ಚೇರಲ್ಲೂ ಕರೆಂಟ್ ಇದೆ, ಪ್ರತಿಯೊಂದು ಟೇಬಲ್ ಅಲ್ಲೂ ಕರೆಂಟ್ ಇದೆ, ನನ್ನ ಪೆನ್ನಲ್ಲೂ ಕರೆಂಟ್ ಇದೆ, ವಾಚಿನಲ್ಲಿ ಕರೆಂಟ್ ಇದೆ, ಎಲ್ಲಾ ಕಡೆನೂ ಸಹ ಕರೆಂಟ್ ಅಥವಾ ವಿದ್ಯುತ್ ಅನ್ನೋದಿದೆ. ಹೀಗೆ ಇರ್ತಕ್ಕಂಥ ಸಂಗ್ರಹಿಸಲ್ಪಟ್ಟಂತಹ ಒಂದು ವಿದ್ಯುತ್ತನ್ನ ನಾವು ಸ್ಥಿರ ವಿದ್ಯುತ್ ಅಂತ ಕರಿತೀವಿ. ಆ, ಇದು ನಾವು ವಿಜ್ಞಾನದ ವಿಷಯದಲ್ಲಿ ತಿಳ್ಕೊಂತೀವಿ. ನೋಡಿ, ಈಗ ಅದ್ರ ಬಗ್ಗೆ ಒಂದು ಸರಳ ಪ್ರಯೋಗವನ್ನು ಮಾಡ್ತಾ ಇದೀವಿ. ಎಲ್ರಿಗೂ ಕಾಣಿಸ್ತಾ ಇದೆ ಅಲ್ವಾ?
Yes, sir.
ಆ, ನೋಡಿ, ಇದರಲ್ಲಿ ಥರ್ಮೋಕೋಲ್ ಬಾಲ್ಸ್ ಇದೆ, ಥರ್ಮೋಕೋಲ್ ಬಾಲ್ಸ್ ಇದೆ. ನೋಡಿ, ಪೇಪರ್ ಇಡ್ತಾ ಇದೀವಿ, ಮೆತ್ಕೊಂತ ಇದಾವ
No, sir.
ನೋಡಿ, ಮೆತ್ಕೊಂತ ಇಲ್ವಾ?
No, sir.
ಮೆತ್ಕೊಂತ ಇಲ್ಲ. ಈಗ ನೋಡ್ಕೊಳ್ಳಿ, ಒಂದು ಮತ್ತೊಂದು ವಸ್ತುವಿಗೆ ನಾವು ಆ, ಘರ್ಷಣೆ ಕೊಟ್ಟು ಆಮೇಲೆ ಇಟ್ಟಾಗ ಕಾಣಿಸ್ತಾ ಇದೆಯಲ್ಲ? ಆ, ನೋಡಿ, ಈ ಪಾಲಿಥಿನ್ ಪೇಪರ್ ಅನ್ನ ನಮ್ಮ ಚರ್ಮಕ್ಕೆ ಅಥವಾ ನಮ್ಮ ಕೈಗೆ ಉಜ್ಜಲ್ಪಟ್ಟು ನಾವು ಈ ಇದಕ್ಕಿಟ್ಟಾಗ ಆಕರ್ಷಿಸಲ್ಪಡುತ್ತೆ. ನೋಡಿದಾರೆ?
Yes, sir.
ನೋಡ್ತಾ ಇದಾರಲ್ಲ? ಎಸ್, ಇನ್ನೊಂದ್ಸರಿ ನೋಡಿ, ವಸ್ತುಗಳು ಹೇಗೆ ಈ ಪಾಲಿಥಿನ್ ಪೇಪರ್ ಅನ್ನೋದು ಆ, ನಾವು ಒಂದು ವಸ್ತುವಿಗೆ ಇನ್ನೊಂದು ವಸ್ತುವನ್ನ ಘರ್ಷಿಸ್ ಘರ್ಷಣೆ ಕೊಟ್ಟು ಘರ್ಷಣೆ ಕೊಟ್ಟಾದ್ಮೇಲೆ ನಾವು ಆ ವಸ್ತುವಿಗೆ ಪಾಲಿಥಿನ್ ಪೇಪರ್ಗೆ ಆ ಥರ್ಮೋಕೋಲ್ ಬಾಲ್ಗಳನ್ನ ಇಟ್ಟಾಗ ಅದು ಹೇಗೆ ಆಕರ್ಷಿಸಲ್ಪಡುತ್ತೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಕೋಬಹುದಾಗಿದೆ. ಎಸ್, ನೋಡಿದ್ರಲ್ಲ ಏ- ಯಾವ ರೀತಿ ಆಕರ್ಷಣೆ ಆಯ್ತು ಅನ್ನೋದ್ರ ಬಗ್ಗೆ. ಹೆಚ್ಚು ಕಡಿಮೆ ಎಲ್ಲ ಮೆತ್ಕೊಂಡ್ರೆ ಕಾಣಿಸ್ತಾ ಇದೆಯಲ್ಲ?
Yes, sir.
S, ಇದು ಸ್ಥಾಯಿ ವಿದ್ಯುತ್ಗೆ ಇರ್ತಕ್ಕಂಥ ಒಂದು ಸರಳ ಪ್ರಯೋಗ.
ಇಂತಹ ಸರಳ ಪ್ರಯೋಗಗಳನ್ನ ನಾವು ಮನೆಯಲ್ಲಿ ಮಾಡಬಹುದು. ಇಂತಹ ಸರಳ ಪ್ರಯೋಗಗಳನ್ನು ನೀವು ಸಹ ಮನೆಯಲ್ಲಿ ಪ್ರಯತ್ನ ಮಾಡಿ ಇಂತಹ ಉತ್ತಮವಾದಂತಹ ಸರಳ ಪ್ರಯೋಗಗಳನ್ನು ಮಾಡಿ ನಿಮ್ಮ ಜ್ಞಾನವನ್ನ ಹೆಚ್ಚಿಸಿಕೊಳ್ಳಿ. ಚೆನ್ನಾಗಿದೆಯಾ ಪ್ರಯೋಗ?
Yes, sir.
ಎಲ್ಲರೂ ನೋಡಿದ್ರಲ್ಲ?
Yes, sir.
ಇನ್ನೊಂದ್ಸರಿ ನೋಡ್ತೀರಾ? ಇದು ಫೈನಲ್, ಓಕೆನಾ? ನೋಡಿ ಯಾವ ತರ ಅಂತ ಹೇಳ್ಬಿಟ್ಟು ಒಂದು ಪಾಲಿಥಿನ್ ಪೇಪರ್, ತೆಳ್ಳಗಿರ್ತಕ್ಕಂಥ ಒಂದು ಪಾಲಿಥಿನ್ ಪೇಪರ್ ಅನ್ನ ನಾವು ನಮ್ಮ ಕೈಗೆ ಉಜ್ಜಿ ಶಾಖ ಮಾಡಿ ನಾವು ಈ ತರ ಹೆಚ್ಚು ಉಜ್ಜೋದನ್ ಬೇಕಿಲ್ಲ, ಸುಮ್ಮನೆ ಹಿಂಗಿಟ್ರೆ ಸಾಕಾಗುತ್ತೆ. ಫಸ್ಟ್ ಇಟ್ಟಾಗ ಆಕರ್ಷಣೆ ಆಯ್ತಾ?
No, sir.
ನೋಡಿದ್ರಲ್ಲ? ಎಸ್, ಓಕೆ, ಚೆನ್ನಾಗಿದ್ಯಾ?
Yes, sir.
Okay, thank you, thank you.